Bengaluru ಇನಲ್ಲಿ ಅತುಲ್ ಮಾದರಿಯಲ್ಲೇ ಮತ್ತೊಂದು ಘಟನೆ ನಡೆದಿದೆ. ಪತಿ ಶ್ರೀಕಾಂತ್ ಪತ್ನಿ ಬಿಂದುಶ್ರೀ ಆರೋಪ ಪ್ರತ್ಯಾರೋಪ ಮಾಡಿದ್ದಾರೆ. ಹಣಕ್ಕೆ ಪತ್ನಿ ಕಡೆಯವರಿಂದ ಹಿಂಸೆ ಅಂತ ಪತಿ ಶ್ರೀಕಾಂತ್ ಹೇಳಿದ್ರೆ, ಶ್ರೀಕಾಂತ್ ಆರೋಪಕ್ಕೆ ಪತ್ನಿ ಬಿಂದುಶ್ರೀ ಪ್ರತ್ಯಾರೋಪ ಮಾಡಿದ್ದಾರೆ. ವರದಕ್ಷಿಣೆ ಕಿರುಕುಳ ಆಗ್ತಾ ಇತ್ತು, ಹೊಡೆಯೋದನ್ನು ಮಾಡಿದ್ದಾರೆ. ಶ್ರೀಕಾಂತ್ ಮನೆಯಲ್ಲಿ ನನ್ನನ್ನ ಕೆಲಸದಾಕೆ ಅಂದ್ಕೊಂಡ್ರು, ಮಗು ಮಾಡ್ಕೊಳ್ಳಿ ಅಂತ ನಿತ್ಯ ಒತ್ತಡ ಹೇರ್ತಿದ್ದಾರೆ. ಬೆಡ್ರೂಮ್ನಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡೋದಕ್ಕೆ ಒತ್ತಡ ಹಾಕಿದ್ರು. ಮಗು ಮಾಡ್ಕೊಂಡ ಮೇಲೆ ಬಿಟ್ರೆ ನಾನು ಎಲ್ಲಿಗೆ ಹೋಗಲಿ ಅಂತ ಪತ್ನಿ ಆರೋಪಿಸ್ತಾ ಇದ್ದಾರೆ.
ಎಲ್ಲೂ ಹೋಗಲ್ಲ ಅಂತ ಹೇಳಿದ್ರು. ಹೊಡ್ದಿ ಬಡ್ದಿ ಎಲ್ಲ ಆದಮೇಲೆ ನಾನು ಎಲ್ಲೂ ಹೋಗಲ್ಲ ನಾನು ಹೇಳಿರೋದು. ನಿಂಗೆ ಅರವತ್ತು ವರ್ಷ ಟೈಮ್ ಕೊಡ್ತೀನಿ ನಾನು, ನೀನು ನೀನು ಬುದ್ಧಿ ಕಲಿಯೋ ತನಕ ನಾನು ಯಾರ ಹತ್ರ ಹೋಗ್ತೀನಿ ಅಂತ ಹೇಳಿಲ್ಲ. ಅರವತ್ತು ವರ್ಷ ಟೈಮ್ ಕೊಡ್ತೀನಿ, ಬುದ್ಧಿ ಕಲ್ತ್ಮೇಲೆ ಮಕ್ಳು ಮಾಡ್ಕೊಳ್ಳೋಣ, ಯಾಕಂದ್ರೆ ಅವ್ರ ಮನೇಲಿ ವ್ಯವಹಾರ ಇದ್ದೇನೆ, ಮಕ್ಳು ಮಾಡ್ಕೊಂಡು ಇವಾಗ ನನಗೆ ಹೊಡೆದಿ ಬಡಿದ್ರೆ ತಾವು ಮನೆಗೆ ಹೋಗ್ತೀನಿ, ಹೊಡೆದಿ ಬಡ್ದಿ ಮಾಡಿದ್ರೆ ಸಣ್ಣ ಮಕ್ಳು ಕರ್ಕೊಂಡು ಎಲ್ಲಿ ಸರ್ ನಾನು ಹೋಗ್ಲಿ? ಅಷ್ಟು ಟೈಮ್ ಕೊಟ್ಟಿದ್ದೀನಿ ಅಂದರೆ ಆ ವ್ಯಕ್ತಿ ಅರ್ಥ ಮಾಡ್ಕೋಬೇಕೋ ಇಲ್ಲ. ಅವ್ರ ಅಣ್ಣನೇ ಹೇಳಿರೋದು, ಮಗು ಮಾಡ್ಕೊಂಡ್ರೆ ಅವಳು ಎಲ್ಲೂ ಬಿಟ್ಟು ಹೋಗಲ್ಲ, ಅವಳು ಸೊಸೆ ಅಂದರೆ ಒಂದು ಕೆಲ್ಸದೊಳ್ತಾರ ಅಷ್ಟೇನೆ. ಈ ಥರ ಸಿಚುಯೇಷನ್ ಇದ್ದಾಗ ಹೆಂಗೆ ಸರ್ ಮಾಡ್ಕೊಳ್ಳೋದು? ನನಗೆ ಹೊಡೆಯೋದು ಬಡಿಯೋದು, ಮನೆಯಿಂದ ಹೊರಗಡೆ ಹಾಕೋದು, ಮತ್ತು ನನ್ನಂತೆ ತರಕಾರಿ ಹೆಚ್ಚಾಕಬೇಕು ಅನ್ನೋದು, ಆಫೀಸ್ಗೆ ಹೋಗಿ ಬಿಡ್ತಿರ್ಲಿಲ್ಲ, ಎಲ್ಲದಕ್ಕೂ ಕಂಪ್ಲೇಂಟ್ ಆಗಿದೆ ಸರ್. ಎಲ್ಲ ಹೊಡೆಯೋದು ಬಡಿಯೋದು, ಡೌರಿ ಹರಾಸ್ಮೆಂಟು ಎಲ್ಲ ಆಗಿರ್ಬೇಕಾದ್ರೆ ಇದು ಹೆಂಗೆ ಸರ್ ಸಣ್ಣ ಪುಟ್ಟ ವಿಚಾರ ಆಗುತ್ತೆ? ಹಂಗಿದ್ರು ನಾನು ಯಾವ ಸ್ಟೇಷನ್ಗೆ ಹೋಗಿಲ್ಲ, ಯಾವ ಕಂಪ್ಲೇಂಟು ಕೊಟ್ಟಿಲ್ಲ. ಅವ್ರು ನಮ್ಮ ತಾಯಿ ಮನೆಗೆ ಫಂಕ್ಷನ್ ಮನೆ ಕರೆದಾಗ ಅವ್ರು ಬಂದು ಗಲಾಟೆ ಮಾಡಿದ್ರಿಂದನೇ. ಮತ್ತು ಅವ್ರ ತಾಯಿ ಹೇಳ್ತಾರೆ ಬೆಡ್ರೂಮಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡು.